Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ cooking competition ಇದೆ sirsi ಕದಂಬದಲ್ಲಿ. ಸೊ ಅದಕ್ಕೋಸ್ಕರ ನಾನು ಕೆಲವಷ್ಟು ಐಟಮ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ನಾನು ತೊಗೊಂಡುವಂತಹ ತೊಗೊಂಡು ಹೋಗುವಂತಹ ಎರಡು ರೆಸಿಪಿಗಳನ್ನು ಇನ್ನೊಂದು ದಿನ ಪೋಸ್ಟ್ ಮಾಡ್ತೀನಿ, ಡೀಟೇಲ್ ಆಗಿರುವಂತಹ ವೀಡಿಯೋವನ್ನು. ಬಟ್ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದೆ, ಏನೇನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಹೇಳೋದನ್ನು ನೋಡ್ಕೊಳ್ಳೋಣ. ಆ್ಯಕ್ಚುಲಿ ಹಾಲ್ಗುಂಬಳ ಥೀಮ್ ಇತ್ತು. ಸೊ ಹಾಲ್ಗುಂಬಳದಿಂದ ಎಲ್ಲ ರೆಡಿ ಮಾಡಬೇಕು. ನಾನು ಹಾಲ್ಗುಂಬಳನ ಈಗ ಕಟ್ ಮಾಡಿಕೊಂಡು, ಅಂದರೆ ಈಗ ಇನ್ನೇನು ಹೊರಡಬೇಕು ನಾನು. ಸೊ ಇದೆಲ್ಲ ಹಿಂದಿನ ದಿನ ಮಾಡಿಟ್ಕೊಳ್ಳೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಈಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಲ್ಗುಂಬಳನ ಸಿಪ್ಪೆ ಸಮೇತವಾಗಿ ಈ ಥರ ಸಿಪ್ಪೆ ಇಟ್ಕೊಂಡು ಈ ರೀತಿಯಾಗಿ ಕಟ್ ಕ್ಯೂಬ್ ಆಗಿ ಕಟ್ ಮಾಡಿಕೊಂಡು ತುರ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನೀವು ಸಿಪ್ಪೆ ಸಮೇ ಅಂದರೆ ಇದನ್ನು ನಾವು ತಿನ್ನಕ್ಕೆ ಬಳಸ್ತಾ ಇಲ್ಲ, ನಾನೀಗ ಇದನ್ನು ಡೆಕೋರೇಷನ್ಗೆ ಅಂತ ಬಳಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಸಿಪ್ಪೆ ಸಮೇತವಾಗಿ ಹಾಕ್ತಾ ಇದ್ದೀನಿ. ಸಿಪ್ಪೆ ಸಮೇತವಾಗಿ ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ ಅದು ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ, ಇಲ್ಲಾಂದರೆ ಬರೇ ವೈಟ್ ಬರುತ್ತೆ ಅಲ್ವಾ. ಸೊ ನನಗೆ ಒಂದು ಸ್ವಲ್ಪ ಸ್ವಲ್ಪ ಗ್ರೀನಿಶ್ ಆಗಿ ಬೇಕು, ಅದಕ್ಕೋಸ್ಕರ ಅದ್ರ ಸಮೇತವಾಗಿ ಈ ರೀತಿ ತುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರೋದೆಲ್ಲ ನಾನು ನಿನ್ನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಈಗ ಹೇಗೆ ಮಾಡಿದ್ದೀನಿ ಹೇಳ್ಕೊಂಡು. ಈಗ ನೆಕ್ಸ್ಟ್ ನೋಡಿ, ಈ ಥರ ತುರ್ಕೊಂಡಾದ್ಮೇಲೆ ಇದನ್ನು ಹಿಂಡಿ ರಸನ ತೆಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಆ್ಯಕ್ಚುಲಿ ನಾನು ಒಂದು ಹಕ್ಕಿ ಮತ್ತು ನೆಸ್ಟು ಆ ಥೀಮಲ್ಲಿ ಮಾಡ್ತಾ ಇದ್ದೀನಿ ಹಾಲುಗುಂಬಳದ ಸ್ವೀಟನ್ನು. ಸೊ ಅದಕ್ಕೆ ನೆಸ್ಟು ಆ ಥರ ಮಾಡೋದಕ್ಕೆ ಈ ಥರ ನಾನು ತುರಿದು ರಸನ ತೆಕ್ಕೊಳ್ತಾ ಇದ್ದೀನಿ. ತುಂಬ ರಸ ಇರುತ್ತೆ. ಈ ರಸ ನೀವು ವೇಸ್ಟ್ ಮಾಡ್ಬೇಕಂತಿರಲ್ಲ, ಅಂದರೆ ಚಪಾತಿ ಎಲ್ಲ ಕಲಿಸ್ತೀರಿ ಅಲ್ವಾ, ಅದಕ್ಕೆ ನೀವು ಉಪಯೋಗಿಸ್ಕೊಳ್ಬೋದು. ಈಗ ನೋಡಿ, ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಹೋದ್ಮೇಲೆ ನಾನು ಇದನ್ನು ಡೆಕೋರೇಟ್ ಮಾಡ್ತೀನಿ. ತುಂಬ ಹೊತ್ತು ಆ ಥರ ಮಾಡಿ ಇಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡಿರೋದನ್ನು ಒಂದು ಡಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ನೋಡಿ ಫ್ರೆಂಡ್ಸ್, ಹಾಲ್ಗುಂಬಳದಿಂದ ನಾನು ಈ ಥರ ಒಂದು ಬಾತ್ಕೋಳಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಇನ್ನು ಕಣ್ಣೊಂದು ಹಚ್ಚಬೇಕು. ಸೊ ಈ ಥರ ಎರಡು ಬಾತ್ಕೋಳಿನ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗಾಗಿದೆ? ಚೆನ್ನಾಗಾಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಚಿಕ್ಕ ಚಿಕ್ಕದು ಒಂದು ಫ್ಲವರ್ ಪ್ಲ್ಯಾಂಟ್ ಆ ಥರ ನೋಡಿ ಹೀಗೆ ಮಾಡಿದ್ದೀನಿ, ತೋರಿಸ್ತೀನಿ ಇರಿ ಒಂದು ನಿಮಿಷ. ಹಾಗೆ ಹಾಲ್ಗುಂಬಳದ ಎಲೆ ಎಲ್ಲ ಬಳಸೋಣ ಹೇಳ್ಕೊಂಡು ಇದನ್ನೆಲ್ಲ ಕೊಯ್ಕೊಂಡು ಬಂದು ಇಟ್ಕೊಂಡಿದ್ದೀನಿ. ಸೊ ಹುಡ್ಕಾಡಿ ಹುಡ್ಕಾಡಿ ಅಂತೂ ಕೊನೆಗೂ ನನಗೆ ಹಾಲ್ಗುಂಬಳದ ಎಲೆ ಸಿಕ್ತು. ಹಾಲ್ಗುಂಬಳ ಆದರೆ ನಮಗೆ ಪೇಟೆಯಲ್ಲಿ ಸಿಗುತ್ತೆ ಅಲ್ವಾ, ಬಟ್ ಈ ಎಲೆ ಸಿಗೋದು ಕಷ್ಟ ನಮಗೆ. ಅಂದರೆ ಗಿಡ ಇದ್ದರೆ ಸಿಗುತ್ತೆ. ಸೊ ನಮ್ಮ ಮನೇಲಂತೂ ಇರಲಿಲ್ಲ, ತೊಗೊಂಡು ಬಂದೆ ಆಮೇಲೆ.
ನೋಡಿ, ಈ ಥರ ಮಾಡಿದ್ದೀನಿ ಬಾತ್ಕೋಳಿನ. ಇನ್ನು ಕಣ್ಣೊಂದು ಹಚ್ಲಿಕ್ಕಿದೆ, ಒಂದು ಟಿಕ್ಲಿ ಏನಾದರೂ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ನೋಡಿ ಹೇಗಾಗಿದೆ, ಚೆನ್ನಾಗಾಗಿದೆಯಾ ಫ್ರೆಂಡ್ಸ್? ಆ್ಯಕ್ಚುಲಿ ಉಳಿದಿರೋ ಐಟಮ್ಗಳನ್ನೆಲ್ಲ ಅಂದರೆ ಸ್ವೀಟ್ ಎಲ್ಲ ನಾನು ಎಲ್ಲ ಅಂದರೆ ಬಾಕ್ಸ್ ಮಾಡಿಬಿಟ್ಟಿದ್ದೀನಿ ಈಗ ತೊಗೊಂಡೋಗೋದಕ್ಕೆ ಅಂತ. ಆಮೇಲೆ ಅಲ್ಲಿ ಹೋದ್ಮೇಲೆ ಅರೇಂಜ್ ಮಾಡುವಾಗ ಟೈಮ್ ಇದ್ದರೆ ಅದನ್ನು ತೋರಿಸ್ತೀನಿ, ಇಲ್ಲಾಂದರೆ ಇನ್ನೊಂದು ದಿನ ಅಂತೂ ನಾನು ಖಂಡಿತವಾಗ್ಲೂ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ.
ಮತ್ತು ಈಗ ನೋಡಿ ಟೈಮ್ ಬೇರೆ ಆಗ್ತಾಯಿದೆ, ಪಟಾಪಟ ಹೇಳ್ಕೊಂಡು ನಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಈಗ ಪುನಃ ಈ ಪ್ಲೇಟ್ಗೆ ಹಾಕ್ಕೊಂಡು ತೊಗೊಂಡೋಗ್ಬೇಕಲ್ವ, ಈಗ ಅಲ್ಲಿ ಹೋಗಿ ಅರೇಂಜ್ ಮಾಡಬೇಕು ಎಲ್ಲ ಸ್ವೀಟ್ಸು ಮತ್ತು ಇದನ್ನು ಎಲ್ಲ. ಇದಾಯ್ತಲ್ವಾ. ಹಾಗೆ ಇನ್ನೊಂದು ಕಾಂಪಿಟೇಷನ್ ಇತ್ತು ಫ್ರೆಂಡ್ಸ್, ಅದೇನಂದರೆ ಜೋಳದ ಹಿಟ್ಟಿನಿಂದ ಖಾರ ಮಾಡೋದು. ಸೊ ಯಾವುದಾದ್ರೂ ಖಾರ ರೆಸಿಪಿಯನ್ನು ಮಾಡಬೇಕು. ನಾನು ನಿಪ್ಪಟ್ಟನ್ನು ಮಾಡಿದ್ದೀನಿ ಜೋಳದ ಹಿಟ್ಟಿನಿಂದ. ಅದನ್ನು ನಾನು ಇನ್ನೊಂದು ದಿನ ನಿಮಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋವನ್ನು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ನಿಪ್ಪಟ್ಟು, ಗರ್ಗರಿಯಾಗಿ. ಮತ್ತು ಜೋಳದ ಹಿಟ್ಟಲ್ವಾ, ನಮ್ಮ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಮತ್ತು ನೋಡಿ ಈ ಥರ ಜೋಳದ ಹಿಟ್ಟನ್ನು ಕಲಸಿ, ನಾವೇನು ರೊಟ್ಟಿ ಮಾಡೋದಕ್ಕೆ ಕಲಿಸ್ತೀವಿ ಅಲ್ವಾ, ಅದೇ ಥರ ಕಲಿಸ್ಬಿಟ್ಟು ಈ ಥರ ಪ್ಲೇಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನು ಇದರಲ್ಲಿ ನಿಪ್ಪಟ್ಟನ್ನು ನಾನು ಅರೇಂಜ್ ಮಾಡಬೇಕು, ಅದನ್ನು ಅಲ್ಲಿ ಹೋಗಿ ಮಾಡ್ತೀನಿ. ಅಲ್ಲಿ ನನಗೆ ಸಾಧ್ಯ ಆದರೆ ಟೈಮ್ ಇದ್ದರೆ ತೋರಿಸ್ಕೊಡ್ತೀನಿ ನಿಮಗೆ ಅದನ್ನು ಹೇಗೆ ಅರೇಂಜ್ ಮಾಡಿದ್ದೆ ಹೇಳೋದನ್ನು.
ನೋಡಿ ಈ ಥರ ಜೋ ನೋಡಿ ಈ ಥರ ಜೋಳದ ಹಿಟ್ಟಿನಿಂದ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇಲ್ಲೆಲ್ಲ ಒಂದೊಂದು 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 ನಿಪ್ಪಟ್ಟನ್ನು ಇಡ್ತಾ ಬರ್ತೀನಿ. ಮತ್ತು ನಿಪ್ಪಟ್ಟಿಂದ ಒಂದು ಟೋಕ್ರಿ ಚಾಟನ್ನು ಮಾಡ್ಬೋದಲ್ವ. ಸೊ ಇಲ್ಲಿ ಟೋಕ್ರಿನ ನಾನು ಮೂರು ಟೋಕ್ರಿ ದೊಡ್ಡ ದೊಡ್ಡ ಕಪ್ ಥರ ಮಾಡಿಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಚಾಟನ್ನು ರೆಡಿ ಮಾಡ್ತೀನಿ, ನಿಪ್ಪಟ್ಟು ಚಾಟು.
ಈ ಥರ ರೆಡಿ ಮಾಡಿದ್ದೀನಿ. ಫ್ಲವರ್ಸು ಮತ್ತು ಈ ಥರ ಜಡೆ ಇದ್ರ ಥರ ಮಾಡಿದ್ದೀನಿ. ಸೈಡಲ್ಲೆಲ್ಲ ನೋಡಿ ಹಚ್ಚಿಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡಿದ್ದೀನಿ. ಬಟ್ ಜೋಳದ ಹಿಟ್ಟಲ್ವ, ಅದು ಒಂದು ಸ್ವಲ್ಪ ಇಲ್ಲೆಲ್ಲ ನೋಡಿ ಚಿಕ್ಕ ಬ್ರೇಕ್ ಇದಾಗಿದೆ.
ಮತ್ತು ನೋಡಿ, ಆ ಹಾಲ್ಗುಂಬಳ ಸ್ವೀಟ್ ಮಾಡಿದೆ ಅಲ್ವಾ, ಆ್ಯಕ್ಚುಲಿ ನಾನು ಹಾಲ್ಗುಂಬಳ ಸ್ವೀಟಿಗೆ ಸಿಲ್ವರ್ ನೆಸ್ಟ್ ಅಂತ ಹೆಸರು ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಎಲ್ಲ ಬರೆದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ಥರ ಒಂದು ಹಾಳೆದು ಬೌಲ್ ಬರುತ್ತೆ ಅಲ್ವಾ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಈಗ ನಾನೇನು ತುರಿದು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಇಲ್ಲೆಲ್ಲ ಹಚ್ತೀನಿ ಈ ಥರ. ಆಮೇಲೆ ಒಂದು ಚಿಕ್ಕ ಪೀಸು ಹಾಲ್ಗುಂಬಳನ ಇದ್ರ ಮೇಲೆ ಇಟ್ಬಿಟ್ಟು ಆ ಸಿಲ್ವರ್ ನೆಸ್ಟ್ ಹೇಳುವಂಥ ಸ್ವೀಟ್ ಮಾಡಿದ್ದೀನಿ ಅಲ್ವಾ, ಆ ಸ್ವೀಟನ್ನು ಅದ್ರ ಮೇಲೆ ಇಟ್ಟು ಅದ್ರ ಮೇಲ್ಗಡೆಗೆ ಒಂದು ಬಲೆ ಥರ ಮಾಡಿದ್ದೀನಿ. ಆ ಬಲೆನ ಮೇಲ್ಗಡೆ ಹಿಂಗೆ ಮಾಡಿ ಹಾಕ್ತೀನಿ, ಓಕೆನಾ. ಮತ್ತು ಈ ಬೌಲ್ಗೆ ನೋಡಿ ಸೈಡಲ್ಲೆಲ್ಲ ಹಾಲ್ಗುಂಬಳದ ಬೀಜ ಏನಿರುತ್ತೆ ಅಲ್ವಾ, ಅದನ್ನು ಸ್ಟಿಕ್ ಮಾಡಿದ್ದೀನಿ. ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಇದನ್ನು ಮೂರು ರೆಡಿ ಮಾಡ್ಕೊಂಡಿದ್ದೀನಿ, ಈ ಥರ ಮೂರಿದೆ. ಸೊ ಇದಿಷ್ಟಂತರೂ ರೆಡಿ ಮಾಡಿದ್ದೀನಿ. ಅಲ್ಲಿ ಹೋಗಿ ಪಟಾಪಟ್ ಅಂತ ಅರೇಂಜ್ ಮಾಡಲಿಕ್ಕಿದೆ. ಮತ್ತು ಫುಲ್ ಟೇಬಲ್ ಮೇಲೆಲ್ಲ ತುಂಬಿಕೊಂಡಿದೆ ಫ್ರೆಂಡ್ಸ್, ತೊಗೊಂಡೋಗೋ ಐಟಮ್ಗಳು ಮತ್ತು ರೆಸಿಪಿಗಳು ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಆ ಸ್ವೀಟ್ ಮೇಲೆ ಹಾಕೋದಕ್ಕೆ ಹೇಳ್ಕೊಂಡು ಈ ಥರ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಮಾಡಿದ್ದೀನಿ. ಆ ಸ್ವೀಟ್ ಮೇಲ್ಗಡೆಗೆ ಹೀಗೆ ಮಾಡಬೇಕು, ಇದನ್ನು ಹೀಗೆ ಮಾಡಿ ಕವರ್ ಮಾಡಿ ಇಟ್ಟರೆ ಅದೊಂಥರ ನೆಸ್ಟ್ ಒಳಗಡೆ ಎಗ್ ಥರ ಇರುತ್ತೆ, ಮೇಲ್ಗಡೆ ಹೀಗೆ ಮಾಡಿ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಹೇಳ್ಕೊಂಡು. ಇದು ಆ್ಯಕ್ಚುಲಿ ಹಾಲ್ಗುಂಬಳ ಮತ್ತು ದೋಸೆ ಹಿಟ್ಟೆಲ್ಲ ನಾವು ರುಬ್ಕೊಳ್ತೀವಿ ಅಲ್ವಾ, ಅದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಹಾಲ್ಗುಂಬಳ, ರವೆ, ಸಕ್ಕರೆ ಮತ್ತು ಉಪ್ಪು ಹಾಕಿ ರುಬ್ಬಿಕೊಂಡು ದೋಸೆ ಬಂಡಿ ಮೇಲೆ ಈ ಥರ ಮಾಡಿರೋದು. ಎಲ್ಲ ರೆಡಿ ಮಾಡಿ ಈಗ ತೊಗೊಂಡೋಗ್ಬೇಕು. ಇದು ನೋಡಿ ಟೋಕ್ರಿ, ನಾನಾಗಲೇ ಹೇಳಿದೆ ಅಲ್ವಾ, ಟೋಕ್ರಿ ಚಾಟ್ ಮಾಡೋದಕ್ಕೆ ಹೇಳ್ಕೊಂಡು ಈ ಥರ ನಿಪ್ಪಟ್ಟಿನ ಹಿಟ್ಟಲ್ಲೇ ಈ ಥರ ಟೋಕ್ರಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗಡೆಗೆ ಚಿಕ್ಕ ಚಿಕ್ಕ ನಿಪ್ಪಟ್ಟನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗಡೆ ಎಲ್ಲ ಅಂದರೆ ಆಲೂಗಡ್ಡೆ ಫಿಲ್ಲಿಂಗು ಮತ್ತು ಟೊಮೆಟೊ, ಈರುಳ್ಳಿ, ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ, ಸೇವು, ಪೊಮೊಗ್ರನೇಟು ಇದೆಲ್ಲ ಹಾಕಿ ಒಂದು ಚಾಟ್ ಥರ, ನಿಪ್ಪಟ್ಟು ಚಾಟ್ ಥರ ರೆಡಿ ಮಾಡ್ತೀನಿ. ಇದು ಮೂರು ಮಾಡಿದ್ದೀನಿ. ಸೊ ಆಮೇಲೆ ಅರೇಂಜ್ ಮಾಡ್ತೀನಿ. ತುಂಬ ಗಡ್ಬಡಿ ಇದೆ, ಆದರೂ ನನ್ನ ಫ್ರೆಂಡ್ಸ್ಗೋಸ್ಕರ ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಹಾಗೆ ಇದು ಸಿಲ್ವರ್ ನೆಸ್ಟ್ಗೆ ನಾನು ಮಾಡಿರುವಂತಹ ಸ್ವೀಟ್ ನೋಡಿ, ಈ ಥರ ಮಾಡಿದ್ದೀನಿ. ಒಳಗಡೆ ಈ ಥರ ಡ್ರೈ ಫ್ರೂಟ್ಸ್ ಫಿಲ್ಲಿಂಗ್ ಬರುತ್ತೆ. ಇದು ಈ ಥರ ಆಮೇಲೆ ರೋಲ್ ಮಾಡಿರೋಂಥದ್ದು. ಅಂದರೆ ಎಗ್ಗನ್ನು ಕಟ್ ಮಾಡಿದರೆ ಹೇಗೆ ಕಾಣುತ್ತೆ ಹೇಳೋದಕ್ಕೋಸ್ಕರ ಈ ಥರ ಮಾಡಿದ್ದೀನಿ ಮೂರು. ಈ ಥರದ್ದು ಒಂದಿಷ್ಟು ಈ ಥರ ಮಾಡಿದ್ದೀನಿ. ಚೆನ್ನಾಗಿದೆಯಾ ಸಿಲ್ವರ್ ನೆಸ್ಟ್ ಹೇಳುವಂಥ ಹೆಸರು? ನಿಮ್ಗೆ ಹೇಗೆ ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಥವಾ ನಿಮಗೆ ಏನು ಐಡಿಯಾ ಇತ್ತು ಹಾಲ್ಗುಂಬಳದಲ್ಲಿ ಮಾಡೋದಕ್ಕೆ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವಾಗಾದ್ರು ಇದ್ದರೆ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಈ ಥರ ಎಲ್ಲ ಡಬ್ಬದಲ್ಲಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ.
ಹಾಗೆ ನೆಸ್ಟ್ಗೆ ಮೇಲ್ಗಡೆಯಿಂದ ಹಾಕೋದಕ್ಕೆ ಅಂತ ಈ ರೀತಿ ಹಾಲು ಗುಂಬಳ, ರವೆ ಮತ್ತು ಉಪ್ಪು ಸಕ್ಕರೆ ಹಾಕಿ ಈ ರೀತಿ ದೋಸೆ ಹೆಂಚಿನ ಮೇಲೆ ರೆಡಿ ಮಾಡ್ಕೊಂಡಿದ್ದೀನಿ.
ಮತ್ತು ಇದು ನಿಪ್ಪಟ್ಟು ಫ್ರೆಂಡ್ಸ್, ನಿಪ್ಪಟ್ಟನ್ನು ಅಲ್ಲಿ ಜೋಡಿಸ್ಬೇಕು ಅಂತ ಹೇಳಿದೆ ಅಲ್ವಾ? ಸೊ ಅದಕ್ಕೋಸ್ಕರ ಈ ಥರ ಮಿನಿ ನಿಪ್ಪಟ್ಟನ್ನು ಮಾಡಿದ್ದೀನಿ. ತುಂಬ ಗರಿ ಗರಿಯಾಗಿ ಬಂದಿದೆ ನೋಡಿ, ಮುರಿದೋಗ್ಬಿಡ್ಬೋದು, ಗರಿ ಗರಿ ಇದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಿನಿ ನಿಪ್ಪಟ್ಟು. ಆಯ್ತಲ್ವಾ? ಹಾಂ, ಈಗ ಹೊರಡಬೇಕು ನನಗೆ. ಸೊ ಅಲ್ಲಿ ಹೋಗಿ ಆದರೆ ನೋಡೋಣ. ಮತ್ತು ಅಲ್ಲಿದೊಂದು ಸಪ್ರೇಟ್ ಆಗಿರುವಂತಹ ವೀಡಿಯೋನ ಆದರೆ ಮಾಡ್ತೀನಿ. ಎಲ್ಲರೂ ಯಾವ್ಯಾವ ಥರ ಮಾಡ್ಕೊಂಡು ಬಂದಿದ್ರು ಹೇಳೋದನ್ನು ಕೂಡ ನೀವಲ್ಲಿ ನೋಡ್ಕೊಳ್ಳೋದಕ್ಕಾಗತ್ತೆ. ಸೊ ನೋಡೋಣ. ಓಕೆ, ಉಳಿದಿರೋದೆಲ್ಲ ಮತ್ತೆ ತೆಗಿಯೋದಕ್ಕೆ ಹೋಗಲ್ಲ, ಮೇನ್ ಐಟಮ್ಗಳನ್ನು ಇಷ್ಟು ತೋರಿಸಿದ್ದೀನಿ. ಹೊರಡೋಣ.
ಈಗ ನೋಡಿ, ನಾನು ಮತ್ತು ರಾಜು ಹೊರಟಿದ್ದೀವಿ. ಬೆಳಗ್ಗೆ ಸುಮಾರು ನೈನ್ ಫಾರ್ಟಿ ಫೈವ್ ಆಗಿದೆ ಫ್ರೆಂಡ್ಸ್. ಇದನ್ನು ನಾನು ಕಾಲ್ ಮೇಲೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಅದು ಬಿದ್ದೋಗ್ಬಿಟ್ರೆ ಮತ್ತೆಲ್ಲ ಮುರಿದೋಗ್ಬಿಡುತ್ತೆ. ಅಷ್ಟು ಎಫರ್ಟ್ ಹಾಕಿ ಮಾಡಿರೋದು ಅಲ್ವಾ, ಅದಕ್ಕೋಸ್ಕರ. ಹಾಗೆ ರಾಜು ಅಂತೂ ನನಗೆ ಫುಲ್ ಸಪೋರ್ಟು ಫ್ರೆಂಡ್ಸ್. ಏನು ಮಾಡೋದಿದ್ರು ಹೋಗು, ಮಾಡು, ಎಂಜಾಯ್ ಮಾಡು ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಈಗ ನೋಡಿ, ಎಲ್ಲ ನಾನು ಇಲ್ಲಿ ಬಂದುಬಿಟ್ಟು ಎಲ್ಲ ತೆಗೆದಿಟ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ಒಂದೇ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ನಾನು ಈ ಥರ ತೋರಿಸಿದ್ದೆ ಮನೆಯಲ್ಲಿ ಅಲ್ವಾ, ಅಂದರೆ ಹಾಳೆ ಪ್ಲೇಟ್ಗೆ ಈ ರೀತಿ ಸೀಡ್ಸ್ ಎಲ್ಲ ಇಟ್ಟಿರೋದು. ಮಧ್ಯದಲ್ಲಿ ನಾನು ಹಾಲ್ಗುಂಬಳನ್ನು ತುರ್ಕೊಂಡು ಹಿಂಡ್ಕೊಂಡು ಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕಿಬಿಟ್ಟು ಮೇಲ್ಗಡೆಗೆ ಒಂದು ಈ ಥರ ಹಾಲ್ಗುಂಬಳದ ಪೀಸನ್ನು ಉಪಯೋಗಿಸಿದ್ದೀನಿ. ಹಾಗೆ ಹಾಲ್ಗುಂಬಳದ ಎಲೆಗಳನ್ನೆಲ್ಲ ಬಳಸಿದ್ದೀನಿ. ಮತ್ತು ಹಾಲ್ಗುಂಬಳದ ಒಂದು ಡಕ್ ಥರ ಮಾಡಿದ್ದೀನಿ.
ಮತ್ತು ಸೀಡ್ಸನ್ನು ಯೂಸ್ ಮಾಡಿದ್ದೀನಿ, ಹಾಲುಗುಂಬಳ ತುರಿನ ಯೂಸ್ ಮಾಡಿದ್ದೀನಿ. ಕಂಪ್ಲೀಟಾಗಿ ನಾನು ಹಾಲುಗುಂಬಳ ಅಂತಾದರೆ ಒಂದು ಕಾಂಪಿಟೇಷನ್ಗೆ ಹೇಗಿರಬೇಕು ಅಂತ ಆ ಥರನೇ ಮಾಡಿದ್ದೀನಿ. ಹಾಗೆ ಮತ್ತು ನೋಡಿ ಹಾಲುಗುಂಬಳದ ಎಗ್ ಥರ, ಅದು ಎಗ್ ಶೇಪಲ್ಲಿ ಮಾಡಿ ಒಳಗಡೆ ಎಲ್ಲ ಅದಕ್ಕೆ ಫಿಲ್ಲಿಂಗ್ ಎಲ್ಲ ಕೊಟ್ಟು ಆ ಥರ ಮಾಡಿದ್ದೀನಿ. ಮತ್ತು ಮೇಲ್ಗಡೆಯಿಂದ ಸಿಲ್ವರ್ ಬಾಲ್ಸ್ ಎಲ್ಲ ಅಂಟಿಸಿದ್ದೀನಿ, ಯಾಕಂದರೆ ಸಿಲ್ವರ್ ನೆಸ್ಟ್ ಅಂತ ನಾನು ಹೆಸರು ಕೊಟ್ಟಿದ್ದೆ ಅಲ್ವಾ. ಹಾಗೆ ದೋಸೆ ಬಂಡಿ ಮೇಲೆ ನಾನು ಈ ಥರ ಒಂದು ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕವರ್ ಮಾಡ್ತಾ ಇದ್ದೀನಿ. ಮತ್ತು ಸೈಡಲ್ಲಿ ನೋಡಿ ಒಂದು ಸ್ವಲ್ಪ ನಿಮಗೆ ಇದ್ರ ಕಾಣಿಸ್ತಾ ಇದೆ ಅಲ್ವಾ ಖರ್ಜೂರದ್ದು, ಅದು ಎಗ್ ಒಡೆದ್ರೆ ಒಳಗಡೆ ಹೇಗಿರುತ್ತೆ ಹೇಳೋಂಥ ಥೀಮ್ನಲ್ಲಿ ನಾನು ಫುಲ್ ಹಾಲುಗುಂಬಳನ ಉಪಯೋಗಿಸ್ಬಿಟ್ಟು ಈ ಥರ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಮಾಡಿದ ಮೇಲೆ ಅದು ಪರ್ಫೆಕ್ಟ್ ಆಗಿರಬೇಕು ಹೇಳುವಂಥದ್ದು ನನ್ನ ವಿಚಾರ. ಹಾಗೆ ಇದಕ್ಕೆ ನಿಪ್ಪಟ್ಟಿಗೂ ಅಷ್ಟೇ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದಿರೋಂಥವ್ರು ಕೂಡ ಎಲ್ಲರೂ ಅವರವರ ರೆಸಿಪಿಗಳನ್ನು ಫುಲ್ ಚೆನ್ನಾಗಿ ಎಲ್ಲ ಸೆಟ್ ಮಾಡಿ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ನೋಡಿ ನಾನು ಇದರಲ್ಲಿ ನಿಪ್ಪಟ್ಟನ್ನು ಮಾಡಿದ್ದೀನಿ ಅಲ್ವಾ, ನಿಪ್ಪಟ್ಟಿನ ವೀಡಿಯೋವನ್ನು ನಾನು ಇನ್ನೊಂದು ದಿನ ಸಪ್ರೇಟಾಗಿ ಪೋಸ್ಟ್ ಮಾಡ್ತೀನಿ. ಟೋಕ್ರಿನ ಮಾಡಿದ್ದೀನಿ. ಸೊ ನಿಪ್ಪಟ್ಟನ್ನು ನಾವು ಮಾರ್ಕೆಟಲ್ಲಿ ಮಾಡಿ ಸೇಲ್ ಮಾಡ್ಬೋದು, ಅದೇ ನಿಪ್ಪಟ್ಟನ್ನು ಉಪಯೋಗಿಸ್ಕೊಂಡು ಟೋಕ್ರಿ ಚಾಟ್ ಥರ ಮಾಡ್ಬೋದು. ಈ ಥರ ಎಲ್ಲ ಆಲೂಗಡ್ಡೆ ಫಿಲ್ಲಿಂಗು, ಈರುಳ್ಳಿ, ಟೊಮೆಟೊ ಮತ್ತು ನಿಪ್ಪಟ್ಟನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಅದಕ್ಕೆ ಹಾಕಿ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ, ಮೇಲಿಂದ ಸೇವು, ಕೊತ್ತಂಬರಿ ಸೊಪ್ಪು, ದಾಳಿಂಬೆ ಎಲ್ಲ ಹಾಕಿದ್ದೀನಿ. ಸೈಡಲ್ಲಿ ಈ ರೀತಿ ನಿಪ್ಪಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಮತ್ತೆ ಇಲ್ಲಿ ಡೆಕೋರೇಷನ್ ಮಾಡಿದ್ದೀನಿ ಅಲ್ವಾ, ಅದು ಕಂಪ್ಲೀಟ್ ಆಗಿ ನಾನು ಜೋಳದ ಹಿಟ್ಟನ್ನು ಉಪಯೋಗಿಸಿದ್ದೀನಿ ಫ್ರೆಂಡ್ಸ್. ಇದು ತುಂಬಾ ಕಷ್ಟ ಜೋಳದ ಹಿಟ್ಟಲ್ಲಿ ಈ ಥರ ಡೆಕೋರೇಟ್ ಮಾಡೋದು, ಫ್ಲವರು ಮತ್ತು ಅದು ಒಂದು ರಿಬ್ಬನ್ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಈ ಕಡೆಗೂ ಅಷ್ಟೇ ಡಕ್ಕು ಮತ್ತು ಈ ಥರ ನೆಸ್ಟು ಆ ಥರ ಒಂದು ಥೀಮಲ್ಲಿ ಈ ಥರ ಮಾಡಿದ್ದೀನಿ. ನೆಕ್ಸ್ಟು ಏನಾಯಿತು, ರಿಸಲ್ಟು ಹೇಗಿತ್ತು ಹೇಳೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಕೊಳ್ಳೋಣ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನಾಳಿನ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಬೇಡಿ. Thank you for watching.